ಎಲ್ಲರಿಗೂ ನಮಸ್ಕಾರ. VinRash Coorg ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ 11ರ 95 ದಿನಗಳು ನಡೀತಾ ಇದೆ. ಈ ವಾರದಲ್ಲಿ ಫ್ಯಾಮಿಲಿ ರೌಂಡ್ ಆಗಿರೋದ್ರಿಂದ ನಿನ್ನೆಯ ಒಂದು ಫ್ಯಾಮಿಲಿ ರೌಂಡ್ನಲ್ಲಿ ಮೋಕ್ಷಿತಾರವರ ಅಪ್ಪ, ಅಮ್ಮ ಹಾಗೆ ತಮ್ಮ ಬಂದಿದ್ದರು. ಹಾಗೆಯೇ ಮಂಜೂರವರ ಅಮ್ಮ, ಅಪ್ಪ, ತಂಗಿ ಮತ್ತು ತಂಗಿ ಮಗಳು ಬಂದಿದ್ದರು. ತುಂಬ ಎಮೋಷ್ನಲ್ ಆಗಿತ್ತು ಅಂತ ಹೇಳ್ಬೋದು. ಹಾಗೆ ಮೋಕ್ಷಿತಾರವರ ಫ್ಯಾಮಿಲಿ ಕೂಡ ತಮ್ಮನನ್ನು ನೆನೆದುಕೊಂಡು ತುಂಬ ಬೇಜಾರಾದರು, ತುಂಬ ಖುಷಿಪಟ್ಟರು ಅಂತ ಹೇಳ್ಬೋದು. ಹಾಗೆಯೇ ಗೌತಮಿ ಜಾದವ್ರವರ ಗಂಡ ಸಹ ನಿನ್ನೆ ಬಂದಿದ್ದರು. ಚೆನ್ನಾಗಿ ಒಂಥರ ಅವರು ಬಂದಿದ್ದು ಒಂಥರ ಖುಷಿ ಅನ್ನಿಸ್ತು. ತುಂಬ ಗೌತಮಿ ಅವರು ಎಮೋಷ್ನಲ್ ಆಗಿದ್ದರು ಅಂತ ಹೇಳ್ಬೋದು. ಹಾಗೆಯೇ ಅವರ ನಿನ್ನೆಯ ವೆಡ್ಡಿಂಗ್ ಆ್ಯನಿವರ್ಸರಿ ಸಹ ಇತ್ತು, ಅದನ್ನು ಸೆಲೆಬ್ರೇಷನ್ ಮಾಡಿದರು. ಹಾಗೆ ಕಾಲಿಗೆ ಗೆಜ್ಜೆಯನ್ನು ತಂದಿದ್ದರು. ಆ ಗೆಜ್ಜೆಯನ್ನು ಹಾಕ್ಕೊಂಡು ಕೇಕ್ನೆಲ್ಲ ಕಟ್ ಮಾಡಿ ತುಂಬ ಖುಷಿಪಟ್ಟರು ಗೌತಮಿ ಜಾದವ್ ಮತ್ತು ಅವರ ಗಂಡನ ಹೆಸರು ಅಭಿ ಅಂತ. ತುಂಬ ಖುಷಿಪಟ್ಟರು ಅಂತ ಹೇಳ್ಬೋದು. ಹಾಗೆ ತಮಾಷೆಯನ್ನು ಮಾಡ್ತಿದ್ರು. ಕ್ಯಾಮರಾ ಆಫ್ ಮಾಡಿ, ಕ್ಯಾಮರಾ ಆಫ್ ಮಾಡಿ, ನಾನು ನಿಮಗೆ ಎಲ್ಲರಿಗೂ ಕಂಟೆಂಟನ್ನು ಕೊಡ್ತೀನಿ, ಕಂಟೆಂಟ್ ಕೊಡ್ತೀನಿ, ಕಂಟೆಂಟ್ ಕೊಡ್ತೀನಿ ಅಂತ ಹೇಳಿ ಒಂಥರ ಖುಷೀಲಿ ಮಾತನಾಡಿದ್ರು ಅಂತ ಹೇಳ್ಬೋದು. ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಸೇರಿ ಸಹ ಕೇಕನ್ನು ಕಟ್ ಮಾಡಿ ಲಾಸ್ಟಿಗೆ ಮಂಜೂರವರ ತಂದೆಯ ಕಾಲನ್ನು ಸಹ ನಮಸ್ಕಾರ ಮಾಡಿಕೊಂಡ್ರು. ದೊಡ್ಡವರಾಗಿರೋದ್ರಿಂದ ಅವರ ಕಾಲನ್ನು ನಮಸ್ಕಾರ ಮಾಡಿಕೊಂಡು ನಿನ್ನೆ ಒಂದು ಎಪಿಸೋಡ್ನಲ್ಲಿ ಇರುವಂತಹ ಫ್ಯಾಮಿಲಿ ರೌಂಡು ಸಖತ್ ಮಜವಾಗಿತ್ತು ಅಂತ ಹೇಳ್ಬೋದು. ಎಲ್ಲ ಎಮೋಷ್ನಲ್ ಆಗಿದ್ದರು. ಮೊನ್ನೆಗೆ ಹೋಲಿಸಿದ್ರೆ ನಿನ್ನೆ ಒಂಥರ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ಕಂಟೆಂಟ್ ಕೂಡ ಈ ಬಿಗ್ ಬಾಸ್ನವ್ರಿಗೆ ಸಿಕ್ಕಿರಬಹುದು ಅಂತ ಅನಿಸ್ತು. ಮೋಕ್ಷಿತರವರ ತಮ್ಮ ಬಂದಿದ್ದು ತುಂಬ ಎಮೋಷ್ನಲ್ ಆಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆಯೇ ಮಂಜೂರವರ ಫ್ಯಾಮಿಲಿ ಸಹ ಅವರ ತಂದೆ ಮಾತುಗಳು, ಡೈಲಾಗುಗಳು, ಒಂಥರ ಕಾಮಿಡಿ ಎಲ್ಲ ಮಾಡೋದು ಒಂಥರ ಖುಷಿ ಅನಿಸ್ತಿತ್ತು. ತುಂಬ ಎಮೋಷ್ನಲ್ ಆಗಿದ್ದರು. ಹಾಗೆಯೇ ಗೌತಮಿ ಜಾದವ್ರವರ ಫ್ಯಾಮಿಲಿ ಒಂದು ಹಸ್ಬೆಂಡ್ ಬಂದಿದ್ದು ಸಹ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಹಾಗೆ ಮುಂದಿನ ವೀಡಿಯೋಕ್ಕೋಸ್ಕರ ಕಾಯ್ತಾ ಇರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.